Hello everyone, welcome to the class. Okay, ನಾನು ಲಾಸ್ಟ್ ಕ್ಲಾಸಲ್ಲಿ ಏನು ನಾವು ಈ ಇದನ್ನು ತಿಳ್ ಏನು ವಿಚಾರವನ್ನು ಡಿಸ್ಕಷನ್ ಮಾಡಿದ್ದೀವಿ ಅಂತಂದರೆ, ಇಲ್ಲಿ ಏನು ಮಾಡ್ತಾನೆ, ಧರ್ಮಬುದ್ಧಿ ಮತ್ತು ದಶ್ ದುಷ್ಟಬುದ್ಧಿ ಯಾರ ಹತ್ರ, ಧರ್ಮಾಧಿಕರಣದವರ ಹತ್ರ ಬರ್ತಾರೆ. ಬಂದು ಅವಾಗ ದುಷ್ಟಬುದ್ಧಿ ಏನು ಮುಖವನ್ನು ತೊಳೆಯಲಾರದೆ ಅಲ್ಲಿಗೆ ಬಂದಿರ್ತಾನೆ. ಆದರೆ ಧರ್ಮಬುದ್ಧಿ ಏನು ಮಾಡಿರ್ತಾನೆ, ರಾತ್ರಿ ಎಲ್ಲ ಪೂಜೆ ಪುನಸ್ಕಾರದಲ್ಲಿ ವೇದಗಳನ್ನು ಅಧ್ಯಯನ ಮಾಡಿ ಅವನು ಆ ಒಂದು ರಾತ್ರಿಯನ್ನು ಕಳೆದು ಅಲ್ಲಿಗೆ ಬ ಅಂದರೆ ಸ್ನಾನ ಮಾಡಿ ಅವನು ಶುಚಿತ್ವವನ್ನು ಕೈಗೊಂಡು ಅಲ್ಲಿಗೆ ಬಂದಿರ್ತಾನೆ. ಇಲ್ಲಿ ಬಂದ ತಕ್ಷಣ ದುಷ್ಟಬುದ್ಧಿ ಏನು ಹೇಳ್ತಾನೆ, ಎಲ್ಲಿಯಾನು ಅಂದರೆ ಪ್ರತಿವಾದಿ ಎಲ್ಲಿದ್ದಾನೆ ಅಂದರೆ ಧರ್ಮಬುದ್ಧಿ ಎಲ್ಲಿದ್ದಾನೆ, ನಾನು ಪುನಃ ಬೇಗನೆ ಹೋಗಬೇಕು, ಈ ನ್ಯಾಯವನ್ನು ತೀರ್ಮಾನ ಮಾಡಿ ಅಂತ ಹೇಳಿ ಧರ್ಮಾಧಿಕರಣದವ್ರಿಗೆ ಹತ್ರ ಹೇಳ್ತಾನೆ. ಅಷ್ಟೊತ್ತಿಗೆ ಧರ್ಮಬುದ್ಧಿನೂ ಕೂಡ ಬರ್ತಾನೆ. ಧರ್ಮಬುದ್ಧಿ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ ಅಂದರೆ ಮುಂದಿನ ಕಾರ್ಯವನ್ನು, ಅಂದರೆ ಇಲ್ಲಿ ಮರ ಸಾಕ್ಷಿ ಹೇಳುವಂಥದ್ದು ಯಾವುದು, ಮರ. ಅದಕ್ಕೆ ಮರವನ್ನು ಸಾಕ್ಷಿಯಾಗಿ ಕೇಳಬೇಕು ಅಂತ ಹೇಳಿ ಎಂಟು ವಿಧವಾದ ಪೂಜೆ ಪುನಸ್ಕಾರಗಳನ್ನು ಆ ಮರಕ್ಕೆ ಮಾಡ್ತಾರೆ. ಮರಕ್ಕೆ ಮಾಡಿ ವಂದಿಸಿ ನಮಸ್ಕರಿಸಿ ನೀನು ಸತ್ಯವನ್ನು ನುಡಿ ಅಂತ ಹೇಳಿ ಆ ಒಂದು ಮರಕ್ಕೆ ಕೂಡ ಹೇಳ್ತಾರೆ. ಏನಂತಂದರೆ ನಿನ್ನ ಅಂದರೆ ಮರದಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ, ಯಕ್ಷದೇವತೆಗಳು ನೆಲೆಸಿರ್ತಾರೆ, ಅವರ ವಾಸಸ್ಥಾನ ಕೂಡ ನೀನೇ ಇದೆಯಾ, ನೀನು ನೀನು ಅವರನ್ನು ಅವರ ಅವರಿಗೆ ಸೇವೆಯನ್ನು ಗೈತೀಯ, ಅದಕ್ಕೆ ನೀನು ತಪ್ಪನ್ನು ನುಡಿಯಬಾರದು, ಸುಳ್ಳನ್ನು ಹೇಳಬಾರ್ದು, ಸತ್ಯವನ್ನೇ ನೀನು ನುಡಿಬೇಕು ಅಂತ ಹೇಳಿ ಆ ಮರವನ್ನು ಕೇಳ್ತಾರೆ. ಆ ನಂತರ ಇಲ್ಲಿವರೆಗೂ ಸುಮ್ಮನೆ ಇದೆ ಅಂತ ಯಾವುದೇ ಧ್ವನಿ ಇರಲಿಲ್ಲ. ಅದೆಲ್ಲ ಹೇಳಿ ಆದಮೇಲೆ ಆ ಒಂದು ಮರದ ಪೊಟರೆಯಲ್ಲಿ ಕುಳಿತಂತಹ ಪ್ರೇಮಮತಿ, ಇದು ಹೇಳಿದಿನ ದುಷ್ಟಬುದ್ಧಿಯ ತಂದೆ ಯಾರು ಅಂತಂದರೆ ಪ್ರೇಮಮತಿ, ಅಥವಾ ಮರದ ಪೊಟರೆಯಲ್ಲಿ ಕುಳಿತು ಸುಳ್ಳನ್ನು ಹೇಳಿದಂತಹ ಒಂದು ಧ್ವನಿ ಯಾರ್ದು ಅಂತಂದರೆ ಪ್ರೇಮಮತಿ. ಇದು ಇದು ದುಷ್ಟಬುದ್ಧಿಯ ತಂದೆ. ಪ್ರೇಮಮತಿ ಏನು ಮಾಡ್ತಾನೆ, ಇಲ್ಲಿರುವಂತಹ ಧನವನ್ನೆಲ್ಲ ಧರ್ಮಬುದ್ಧಿಯೇ ತೆಗೆದುಕೊಂಡು ಹೋದ ಅಂತ ಹೇಳಿ ಸುಳ್ಳನ್ನು ಅಲ್ಲಿಂದ ಒಂದು ಧ್ವನಿ ಹೇಳ ಹೇಳುತ್ತೆ. ಅವಾಗ ಧರ್ಮಬುದ್ಧಿಗೆ ಅನುಮಾನ ಬರುತ್ತೆ. ಯಾಕಂತಂದರೆ ನಾನು ಕದ್ದಿಲ್ಲ, ಅಲ್ಲಿಂದ ತೆಗೆದುಕೊಂಡು ಹೋಗೇ ಇಲ್ಲ, ಆದರೂ ಕೂಡ ಈ ಮರ ಸುಳ್ಳನ್ನು ಹೇಳ್ತಿದೆ ಅಂತಂದರೆ ಇಲ್ಲಿ ಏನೋ ಇದೆ, ಅಂದರೆ ಏನೋ ತಪ್ಪಾಗಿದೆ ಅಂತ ಹೇಳಿ ಅವನು ಹೇಳ್ತಾನೆ. ಮುಂದೆ ಅವನು ಏನು ಮಾಡ್ತಾನೆ ಅನ್ನೋದನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಏನಾನೋ ಮುಂದು ಅಂದರೆ ಏನಾನೋ ಮುಂದು ಕೃತ್ರಿಮಂ ಅಂದರೆ ಮೋಸ ಆಗಲೇ ವೆಳ್ಕುಂ ಆಗಿರಲೇಬೇಕು. ಅಂದರೆ ಮರ ಸುಳ್ಳನ್ನು ನುಡಿತಿದೆ ಅಂತಂದರೆ ಇಲ್ಲಿ ಏನೋ ಒಂದು ಮೋಸ ನಡೆದಿರಲೇಬೇಕು ಅಂತ ಹೇಳಿ ಧರ್ಮಬುದ್ಧಿ ಹೇಳ್ತಾನೆ. ಎಂದು ಆ ಮರನ ಬಲಂ ಬಂದು ನೋಡಿ ಪಿರಿದು ಪೊಳಲುಮನ್ ಅಲ್ಲಿಯೇ ಮನುಷ್ಯ ಸಂಚಾರಮಾಗಿ ಇರ್ದುದಂ ಕಂಡು. ಅಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಧರ್ಮಬುದ್ಧಿ ಮರದ ಬಲಗಡೆ ಒಂದು ಪ್ರದಕ್ಷಿಣೆ, ಬಲದಿಂದ ಪ್ರದಕ್ಷಿಣೆಯನ್ನು ಹಾಕ್ತಾನೆ, ಅಂದ್ರೆ ಆ ಮರವನ್ನು ಸುತ್ತ ಹಾಕ್ತಾನೆ. ಬಂದು ಪಿರಿದು ಅಂದರೆ ಹಿರಿದು ದೊಡ್ಡದಾದಂಥ ಆ ಒಂದು ಆಲದ ಮರದ ಹತ್ರ ಅಲ್ಲಿ ಪೊಳಲುಮನ್ ಅಂದರೆ ಪೊಟರೆ, ಪೊಟರೆ ಅಲ್ಲಿಯೇ ಮನುಷ್ಯ ಸಂಚಾರಂ ಆಗಿ ಇರುದುದಂ ಕಂಡು, ಅಂದರೆ ಪೊಟರೆ ಹತ್ರ ಅಲ್ಲಿ ಮರದ ಪೊಟರೆ ಏನಿತ್ತು ಅಲ್ಲಿ ಮನುಷ್ಯನ ಸಂಚಾರ ಆಗಿರುವ ಒಂದು ಹೆಜ್ಜೆಗಳನ್ನು ಗುರುತಿಸ್ತಾನೆ ಧರ್ಮಬುದ್ಧಿ. ಅದನ್ನು ಕಂಡು ನಿಶ್ಚಯಿಸಿ ಏನು ಮಾಡ್ತಾನೆ, ನಿಶ್ಚಯಿಸಿ ಅಂದ್ರೆ ತೀರ್ಮಾನಿಸಿ ಧರ್ಮಬುದ್ಧಿ ಧರ್ಮಾಧಿಕರಣರಿಗೆ ಇಂತು ಎಂದಂ ಅಂದರೆ ಈ ರೀತಿಯಾಗಿ ಹೇಳ್ತಾನೆ. ಧರ್ಮಬುದ್ಧಿ ಏನು ಮಾಡ್ತಾನೆ, ಒಂದು ತೀರ್ಮಾನಕ್ಕೆ ಬರ್ತಾನೆ. ಧರ್ಮಬುದ್ಧಿ ಧರ್ಮಾಧಿಕರಣದವ್ರಿಗೆ ನ್ಯಾಯಾಧಿಕರಣದವ್ರಿಗೆ ಈ ರೀತಿಯಾಗಿ ಹೇಳ್ತಾನೆ. ಹುಷಿಯದ ಬೇಹಾರಿಯೇ ಇಲ್ಲ ಅಂದರೆ ಹುಷಿಯದ ಅಂತಂದ್ರೆ ಸುಳ್ಳನ್ನು ಹೇಳದ, ಹುಷಿಯದ ಸುಳ್ಳನ್ನು ಹೇಳದ, ಬಿಹಾರಿ ಬೇಹಾರಿ ಅಂತಂದರೆ ವ್ಯಾಪಾರಿಯೇ ಇಲ್ಲ. ಅಂದರೆ ಎಲ್ಲ ವ್ಯಾಪಾರಿಗಳು ಕೂಡ ಸುಳ್ಳನ್ನು ಹೇಳ್ತಾರೆ. ನಾನು ಕೂಡ ನಾಮ್ ಬೇಹಾರಿ, ಬೇಹಾರಿ ಅಪ್ಪುದು ಅಂದರೆ ನಾನು ಕೂಡ ವ್ಯಾಪಾರಿ ಆಗಿದ್ದೇನೆ. ಆದ್ದರಿಂದ ಅಂದರೆ ಆದ್ದರಿಂದ ಎಮ್ಮ ವೃತ್ತಿ ಧರ್ಮಕ್ಕೆ ಧರ್ಮಬುದ್ಧಿ ಅಧರ್ಮಬುದ್ಧಿ ಆಗಿ ಧನಮಂ ಬಚ್ಚಿಸಿಕೊಂಡು ಎನ್ನ ಮನೆಗೆ ಒಯ್ವೆನ್ ಒಯ್ವೇನ್. ಅವಾಗ ಹೇಳ್ತಾನೆ, ಅಂದರೆ ತಾನು ಯಾವ ತಪ್ಪನ್ನು ಕೂಡ ಮಾಡಿಲ್ಲ ಅಂತ ಹೇಳಿ ಸಾಬೀತುಪಡಿಸೋದಕ್ಕೆ ಅವನೇನು ಮಾಡ್ತಾನೆ, ಆ ಸುಳ್ಳು ಸ ಸುಳ್ಳನ್ನು ಅಥವಾ ಕಳುವನ್ನು ತನ್ನ ಮೇಲೆ ಹಾಕಿಕೊಂಡು ಏನೋ ತಾನು ನಿರಪರಾಧಿ ಅನ್ನೋದನ್ನು ಸೂಚಿಸೋದಕ್ಕೆ ಅಥವಾ ಅಲ್ಲಿ ಹೇಳೋದಕ್ಕೆ ಹೋಗ್ತಾನೆ. ಅಂದರೆ ಇಲ್ಲೇನು ಹೇಳ್ತಾನಂದರೆ ಸುಳ್ಳು ಹೇಳಲಾರ್ದಂತಹ ವ್ಯಾಪಾರಿ ಇಲ್ಲ, ಆದ ಕಾರಣ ನಾನು ಕೂಡ ಒಬ್ಬ ವ್ಯಾಪಾರಿ. ಆದ್ದರಿಂದ ನಮ್ಮ ವೃತ್ತಿ ಧರ್ಮಕ್ಕೆ ಧರ್ಮಮ್ಮ ಧರ್ಮ ಬುದ್ಧಿ ಆಗಿ, ಅಂದರೆ ಧರ್ಮ ಬುದ್ಧಿ ಒಳ್ಳೆಯದು ಕೆಟ್ಟದ್ದು, ಒಳ್ಳೆಯದು ಮತ್ತು ಕೆಟ್ಟದ್ದು ಅಂತ ಇರುತ್ತೆ. ಹಾಗೆ ಧರ್ಮಂ ಧನಮಂ ಬಚ್ಚಿಸಿಕೊಂಡು ಅಂದರೆ ವಂಚಿಸಿ, ವಂಚಿಸಿಕೊಂಡು ಅಂತ ವಂಚಿಸಿ ಎನ್ನ ಮನೆಗೆ ಒಯ್ವೇನ್ ಅಂದರೆ ಒಯ್ವೇನೆಂದು, ಒಯ್ವೇನೆಂಬ ಅನ್ಯಗಮ್ನೇಸರ್ ಅಂದರೆ ಆ ಧನವನ್ನೆಲ್ಲ ಅದನ್ನು ವಂಚನೆ ಮಾಡಿ ನನ್ನ ಮನೆಗೆ ಒಯ್ಯಬೇಕು ಎನ್ನುವ ಎನ್ನಲು ಅದನ್ನು ನೇಸರ್ ಮೂಡಿದೊಡೆ, ನೇಸರ್ ಮೂಡಿದೊಡೆ ಉಯ್ಯಲ್ ಎಂಬ ಇಲ್ಲದೆ ಮರದ ಪೊಳಲ್ ಒಳಗೆ ಇಟ್ಟು ಬಂದು ಮರುದಿವಸ ಪೋಗಿ ನೋಳ್ಪೆ. ಅವಾಗ ಏನು ಮಾಡ್ತಾನೆ, ಎಲ್ಲ ಸಂಪತ್ತನ್ನು ನಾನು ಒಯ್ಯಲೇಬೇಕು ಅಂತ ಹೇಳಿ ಅದನ್ನೇನು ಮಾಡಿದೆ, ಎಲ್ಲವನ್ನ ನೇಸರ್ ಅಂತಂದರೆ ಸೂರ್ಯ, ಸೂರ್ಯ ಮೂಡಿದೊಡೆ ಅಂದರೆ ಮೂಡಿದೊಡೆ ಒಯ್ದ್ರಾಯ್ತು ಅಂತ ಹೇಳಿ ಅಲ್ಲಿದೆಲ್ಲ ಹೂತಿಟ್ಟಂಥದನ್ನು ತೆಗೆದು ಅದನ್ನು ಗಂಟು ಕಟ್ಟಿರ್ತಾನೆ. ಕಟ್ಟಿ ಏನು ಮಾಡ್ತಾನೆ ಅಂದರೆ ಇಲ್ಲದೆ ಮರದ ಪೊಳಲ್ ಒಳಗೆ ಇಟ್ಟು, ಅಂದರೆ ಆ ಮರದ ಪೊಟರೆ ಒಳಗೆ ಇಟ್ಟು ಬಂದು ಮರುದಿವಸ ಹೋಗಿ ನೋಳ್ಪೆ. ಅದನ್ನೇನು ಮಾಡಿದ್ನಿ, ಒಂದಿನ ಹೋದೆ, ಅದೆಲ್ಲ ಸಂಪತ್ತನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿದೆ. ಕಟ್ಟಿ ಅದನ್ನ ಏನು ಮಾಡಿದ್ನಿ ಅಂತಂದ್ರೆ ಮರದ ಪೊಟರೆಯಲ್ಲಿ ಇಟ್ಟೆ. ಯಾಕಂದರೆ ಆವಾಗ ಕತ್ತಲಾಗಿತ್ತು. ಅದನ್ನಿಟ್ಟು ಮಾರನೇ ದಿನ ಸೂರ್ಯ ಉದಯವಾದ ಮೇಲೆ ಅದನ್ನು ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಅಂದ್ಕೊಂಡೆ ಅಂದು ಹೋದೆ. ಮರುದಿವಸ ಅಂದರೆ ಮರುದಿವಸ ಹೋಗಿ ನೋಡ್ಪ ಅಂದರೆ ಮರುದಿವಸ ಹೋಗಿ ನೋಡಿದರೆ ಅಣ್ಣಗೆ ಅದನ್ನು ಪೊನ್ನನ್ ಒಂದು ಪನ್ನಗಂ ಸುತ್ತಿಪಟ್ಟು ಅಂದರೆ ಅದನ್ನು ಅಂದರೆ ಹೊನ್ನನ್ನು ಒಂದು ಪನ್ನಗಂ ಸುತ್ತಿಪಟ್ಟು ಅಂದರೆ ಹಾವು ಸುತ್ತುವರೆದಿತ್ತು. ಸುತ್ತು ಸುತ್ತುವರಿದ ಇರ್ದೊಡೆ ಸುತ್ತುವರಿದಾಗ ಕೊಳಲ್ ಅಂದರೆ ಕೂಡಲೇ ಅಂಜಿ ಪೊದೆಂ ನಿಮಿಲ್ಲಿ ಇರ್ದು ಅಂತೆ ನೋಡುತ್ತುಂ ಇರಿಂ ಪೊಳಲ್ ಒಳಗೆ ಪುಗೆಯನ್ ಇಕ್ಕಿ ಪಾವಂ ಪೊರಮಡಿ ಒಳಗೆ ಏನು ಪೊರಮಡಿ ಕಳೆದುಕೊಂಡ ಒಡವೆಂ ಕುಡುವೆನ್. ಅವಾಗ ಏನು ಹೇಳ್ತಾನೆ ಅಂತಂದರೆ, ನಾ ಏನು ಮಾಡಿದೆ, ಮಾರನೇ ದಿನ ಅಂದರೆ ಸೂರ್ಯೋದಯದ ನಂತರ ಒಯ್ಬೇಕು ಅಂತ ಅಂದಾಗ ಅಲ್ಲಿ ಬಂದು ನೋಡಿದರೆ ಆ ಒಂದು ಸಂಪತ್ತನ್ನು ಏನು ಮಾಡಿತ್ತು, ಹಾವು. ಪನ್ನಗಮ್ ಅಂತಂದರೆ ಏನು ಹಾವು, ಹಾವು ಸುತ್ತು ಒರೆದಿತ್ತು. ಅದನ್ನು ನೋಡಿ ಕೂಡಲೇ ಏನು ಮಾಡಿದೆ, ಅಂಜಿ ಪೋದೆಂ ಅಂದರೆ ನಾನು ಹೋದೆಂ. ಈಗ ಏನು ಮಾಡ್ರಿ ಅಂತಂದರೆ ನೀವು ಇಲ್ಲೇ ಇದ್ದುಕೊಂಡು ನೋಡಿ, ನೋಡುತ್ತಮ್ಮಿರಿ ಅಂತ ಇಲ್ಲೇ ಇದ್ದುಕೊಂಡಂತೆ ನೋಡುತ್ತಾ ಇರಿ. ಪೊಳಲ ಒಳಗೆ ಪುಗೆಯನ್ನಿಕ್ಕಿ ಅಂದರೆ ಪೊಟರೆ ಒಳಗೆ ನಾನು ಹೊಗೆನ ಪುಗೆಯನ್ನು ಅಂದರೆ ಕಟ್ಟಿಗೆಯನ್ನು, ಪುಗೆ ಅಂದರೆ ಕಟ್ಟಿಗೆ, ಕಟ್ಟಿಗೆಯನ್ನಿಕ್ಕಿ ಒಳಗೆ ಪುಗೆಯನ್ ಇಕ್ಕಿ ಅಂದರೆ ಹೊಗೆಯನ್ನು, ಪುಗೆ ಅಂತಂದರೆ ಹೊಗೆಯನ್ನು ಇಕ್ಕಿ ಅಂದರೆ ಹಾಕಿ, ಪಾವಂ ಹಾವಂ ಹಾವಂ ಪೊರಮಡಿ ಅಂದರೆ ಏನು ಹೊರಗೆ ಹೊರಗೆ ಹಾಕಿ ಹಾಕಿ ಕಳೆದುಕೊಂಡ ಒಡೆಯಂ ಕೊಡುವೇನು ಅಂದರೆ ನಾನು ಕದ್ದುಕೊಂಡಂತಹ ಒಡವೆಯನ್ನು ಕೊಡ್ತೀನಿ ಅಂತ ಹೇಳ್ತಾನೆ ಎಂದು ಧರ್ಮಬುದ್ಧಿ ಪುಲ್ಲಂ ಪುಳ್ಳಿಯಂ ತರಿಸಿ ಆ ಪೊಟರೆಯ ಒಳಗೆ ಅಡಿಸಿ ತುಂಬಿ ದುಷ್ಟಬುದ್ಧಿಯ ಮನೆಯೊಳಗೆ ಕಿಚ್ಚನ್ನಿಕ್ಕುವಂತೆ ಕಿಚ್ಚನ್ನಿಕ್ಕಲ್. ಅವಾಗ ಏನು ಮಾಡ್ತಾನೆ, ಅಲ್ಲಿರುವಂಥ ಪೊಳಲ್ ಅಂತಂದರೆ ಕಟ್ಟಿಗೆ, ಕಟ್ಟಿಗೆಗೆ ಒಳಗೆ ಪೊಗೆಯನ್ನು ಇಕ್ಕಿ, ಪೊಗೆಯನ್ನು ಕಟ್ಟಿಗೆ ಪೊಳಲ್ ಅಂದರೆ ಪೊಟರೆಯ ಒಳಗೆ ಪೊಗೆಯನ್ನು ಅಂತಂದರೆ ಕಟ್ಟಿಗೆಯನ್ನು ಇಕ್ಕಿ ಪಾವಂ ಹೊರಗೆ ಹಾಕ್ತೀನಿ ಅಂತ ಹೇಳ್ತಾನೆ. ಅವಾಗ ಏನು ಮಾಡ್ತಾನವ, ಕಟ್ಟಿಗೆನ ಪೊಟರೆ ಒಳಗೆ ಅಡಿಸಿ ಅಂದರೆ ಇಟ್ಟು ಹೊಗೆಯನ್ನು ತುಂಬಿ ಹೊಗೆಯನ್ನು ತುಂಬಿ ದುಷ್ಟಬುದ್ಧಿ ಮನೆಯೊಳಗೆ ಕಿಚ್ಚನ್ನು ಹಚ್ಚುವಂತೆಯೇ ಅವ ಏನು ಮಾಡ್ತಾನೆ, ಪೊಟರೆ ಒಳಗೆ ಕಿಚ್ಚನ್ನು ಬೆಂಕಿಯನ್ನು ಹಚ್ತಾನೆ. ಪೊಗೆ ಸುತ್ತಿ ಉರಿ ಅಟ್ಟಲ್ ಪ್ರೇಮಪತಿ ಏನು ಮಾಡ್ತಾನೆ, ಧೃತಿಗೆಟ್ಟು ಅಂದರೆ ಬುದ್ಧಿಗೆಟ್ಟು, ಪುಯ್ಯಲ್ಲಿಟ್ಟು ಅಂದರೆ ಚೀರಾಡ್ತಾ ಕಿರುಚಾಡ್ತಾ ಪುಯ್ಯಲಿಟ್ಟು ಪೊಳಲ ಒಳಗಿಂದ ಸುರುಳು ಉರುಳು ಕಂಠಗತ ಪ್ರಾಣನ್ ಅಂದರೆ ಬದುಕಿದ್ರೆ ಸಾಕು ಅಂತ ಹೇಳಿ ಅವನು ಸುರುಳು ಅಂತಂದರೆ ಉಸಿರು, ಉರುದು ಅಂತಂದರೆ ಉರಿದು, ಕಂಠಗತ ಅಂತಂದರೆ ಕುತ್ತಿಗೆ, ಪ್ರಾಣನ್ ಅಪ್ಪಿರ್ದುಂ ಧರ್ಮಾಧಿಕರಣರ್ ಕಂಡು ದುಷ್ಟಬುದ್ಧಿ ತಂದೆ ಅಪ್ಪುದಂ ಸಂದೆಯಂ ಇಲ್ಲಂ ಎಂದು ಅರೆದು ಈ ಪಾಪಕರ್ಮನ್ ಅಪ್ಪ ದುಷ್ಟಬುದ್ಧಿಯೇ ನಿನಗೆ ಇಂತು ಅಪ್ಪ ಧರ್ಮ ಧರ್ಮರನಂ ಸಮನಿಸಿದು ಎಂದು ನುಡಿಯುವುದು. ಅವಾಗ ಏನು ಮಾಡ್ತಾನೆ ಅಂತಂದ್ರೆ, ಆ ಬೆಂಕಿ ಹಚ್ಚಿದ್ರಿಂದ ದುಷ್ಟಬುದ್ಧಿಯ ತಂದೆ ಏನು ಮಾಡ್ತಾನೆ, ಆ ಬೆಂಕಿಯ ಹೊಗೆಗೆ ಆ ಹೊಗೆಯೆಲ್ಲ ಏನಾಯಿತು, ಅವನ ಕುತ್ತಿಗೆಯನ್ನು ಆವರಿಸ್ತು. ಅಂದರೆ ಅವನ ಉಸಿರಾಟಕ್ಕೆ ಸಮಸ್ಯೆ ಆಯಿತು. ಅವಾಗ ಏನು ಮಾಡ್ತಾನೆ, ಆ ಪೊಟರೆಯಿಂದ ಹೊರಗೆ ಓಡಿ ಬರ್ತಾನೆ. ಅಷ್ಟೊತ್ತಿಗೆ ಅವ ಯಾರು ಅನ್ನೋದ್ರೆ ಅವನು ಬದುಕಿ ಉಳಿಯೋದಿಲ್ಲ. ಅಪ್ಪುದಂ ಸಂದೇಯಂ ಅಂದರೆ ಅವನು ಯಾರು ಅಂತಂದರೆ ದುಷ್ಟಬುದ್ಧಿಯ ತಂದೆ ಅನ್ನೋದು ಅನ್ನೋದ್ರಲ್ಲಿ ಸಂದೇಹನೇ ಇರಲಿಲ್ಲ. ಸಂದೇಯಂ ಇಲ್ಲಂ ಅಂದರೆ ಆತ ಅವನ ತಂದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ತಿಳಿದು ಪಾಪಕರ್ಮನ್ ಅಪ್ಪ ದುಷ್ಟಬುದ್ಧಿ ನಿನಗೆ ಇಂತು. ಅಪ್ಪ ಅಂತಂದರೆ ಈ ಧರ್ಮ ಧರ್ಮರನಂ ಸಮನಿಸಿದುದು ಎಂದು ನುಡಿದು ಅಂದರೆ ತಂದೆ ಮಗ ಮಾಡಿದಂಥ ದುಷ್ಟಬುದ್ಧಿ ಮಾಡಿದಂತಹ ಒಂದು ಪಾಪಕರ್ಮದಿಂದ ಇದು ನಿನಗೆ ಇಂತಹ ಒಂದು ಸಮಸ್ಯೆ, ಈ ಸಾವು ನಿನಗೆ ಸಂಭವಿಸಿತು ಅಂತ ಹೇಳಿ ಆ ಧರ್ಮಾಧಿಕರಣದವರು ನುಡಿತಾರೆ. ಅದಕ್ಕೆ ಇಲ್ಲಿ ಮಾಡಿದ್ದುನ್ನೋ ಮಹಾರಾಯ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅನ್ನುವಂಥ ಸಂದೇಶವನ್ನು ನಾವು ಈ ಕಥೆಯ ಮೂಲಕ ತಿಳಿದುಕೊಳ್ಬೋದು. ಇಲ್ಲಿವರೆಗೂ ಅಭ್ಯಾಸ ಮಾಡಿದಂತಹ ಈ ಒಂದು ಗದ್ಯ ಭಾಗವನ್ನು ಓದಿ. Okay, bye students.